ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ನಾವು ಪರಾಭವಗೊಂಡಿದ್ದೀರಿ. ನಂತರ ನಡೆದಿರ್ತಕ್ಕಂಥ ಎಲ್ಲ ಚುನಾವಣೆಗಳು, ಸ್ಥಳೀಯ ಚುನಾವಣೆಗಳು, ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ, ನಿಮ್ಮೆಲ್ಲರ ಶ್ರಮದೊಂದಿಗೆ ಅಂದಿನಿಂದ ಇಂದಿನವರೆಗೂ ನಡೀತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಅತ್ಯಧಿಕ ಮತಗಳ ಅಂತರಗಳಿಂದ ಗೆಲುವಾದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಗೆಲುವು ಕಾರಣಕ್ಕಾಗಲಿಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೀನಿ. ಮೊದಲು ಜೆಡಿಎಸ್ ಬಿಜೆಪಿ ಮೈತ್ರಿ ಈಗಷ್ಟೇ ಚಾಲ್ತಿಯಾಗಿದೆ. ಈಗ ನಮ್ಮ ಸ್ನೇಹಿತರೊಂದು ಮಾತು ಕೇಳ್ತಿದ್ರು, ಇದು ಕೇವಲ ಲೋಕಸಭಾ ಚುನಾವಣೆಗ ಅಥವಾ ಮುಂದುವರಿತದ ಅಂತೇಳಿ. ನಮ್ಮ ನಾಯಕರು, ಹಿರಿಯ ನಾಯಕರು ಕೂಡ ಇದೇ ಅಭಿಪ್ರಾಯದಲ್ಲಿದ್ದಾರೆ. ಈ ಚುನಾವಣೆ ಯಶಸ್ವಿ ಆದರೆ, ಸಂಪೂರ್ಣವಾಗಿ ಯಶಸ್ವಿ ಆದರೆ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನ ಒಮ್ಮತದಿಂದ ಒಗ್ಗಟ್ಟಾಗಿ ಎದುರಿಸೋದ್ರ ಮೂಲಕ ರಾಷ್ಟ್ರದಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು, ರಾಜ್ಯದಲ್ಲಿ ಸನ್ಮಾನ್ಯ ಕುಮಾರಣ್ಣನ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಬೇಕು. ಇದು ನಮ್ಮೆಲ್ಲರ ಅಚಲ ಒಂದು ನಿರ್ಧಾರ. ಏನು ಕಾಂಗ್ರೆಸ್ ಅವರು ಗ್ಯಾರಂಟಿಗಳು ಮಾಡಿದರೆ ಅವರು ಸುಳ್ಳು ಭರವಸೆಗಳು, ಸುಳ್ಳು ಆಶ್ವಾಸನೆಗಳು, ಸುಳ್ಳು ಗ್ಯಾರಂಟಿಗಳ ಐದೇನಿದ್ದಾವೆ, ಆ ಗ್ಯಾರಂಟಿಗಳ ಆಧಾರದ ಮೇಲೆ ನಮ್ಮ ಜನತೆಯನ್ನ ವಂಚಿಸಿ, ಯಾಮಾರಿಸಿ, ಅವರಿಗೆ ಒಂದು ದಾರಿ ತಪ್ಪಿಸಿ, ದಿಕ್ಕು ತಪ್ಪಿಸಿ ಏನು ಗೆಲುವಾಗಿದ್ದಾರೆ. ನಮ್ಮ ಗೆಲುವು ಹಾಗಿರೋದಿಲ್ಲ. ನಮ್ಮ ಗೆಲುವು ಗ್ಯಾರಂಟಿ. ಏನಂದ್ರೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಗ್ಯಾರಂಟಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಗ್ಯಾರಂಟಿ, ಕರ್ನಾಟಕದಲ್ಲಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ಗ್ಯಾರಂಟಿ. ಇದು ನಮ್ಮ ಗ್ಯಾರಂಟಿಗಳು. ಏನು ಇವತ್ತು ದಿವಸ ಗ್ಯಾರಂಟಿ ಕೊಡ್ತಾ ಇದ್ದೀರಿ ನೀವು, ನಾವು ಸಂಪೂರ್ಣವಾಗಿ ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಿ. ಕೇವಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ಜಾಹೀರಾತಿನ ಮಾತ್ರ ಸೀಮಿತ ಆಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿರಬೇಕು, ಯಾವುದೇ ಪತ್ರಿಕೆ ಓಪನ್ ಮಾಡಿ ಮೊದಲ ಪುಟನೇ ನಾವು ನುಡಿದಂತೆ ನಡೆದಿದ್ದೇವೆ ಅಂತೇಳಿ. ಇದನ್ನ ನನಗೆ ಗೊತ್ತಿದೆ, ಈ ರಾಜ್ಯದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳು ಕೇವಲ ಜಾಹೀರಾತಿಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಅಂತ ಸಾವಿರಾರು ಕೋಟಿಗಳನ್ನ ಸುಮಾರು 4ರಿಂದ 5 ವಿಧಾನ ಪರಿಷತ್ತು, ವಿಧಾನ ಏನು ಸಭಾ ಕ್ಷೇತ್ರಗಳು ಅದನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇದ್ದಂತ ಹಣನ ನೀವುಗಳು ಪ್ರಚಾರಕ್ಕಾಗಿ, ನಿಮ್ಮ ಒಂದು ಜಾಹೀರಾತುಗಳಿಗಾಗಿ ಮಾಡ್ತಿದ್ದೀರಿ. ನೀವು ನಿಜವಾಗಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಜಾಹೀರಾತು ಬೇಕಿಲ್ಲ, ಜನನೇ ಓಟ ಮಾಡ್ತಾರೆ. ಏನಕ್ಕೆ ಜಾಹೀರಾತು? ಓಟ್ ಹಾಕೋದು ನಾವೇ ಅಲ್ವಾ? ಹಂಗಿದ್ರೆ ನಮಗೆ ಯಾಕೆ ಜಾಹೀರಾತು ತೋರಿಸ್ತೀರಿ? ಓಟ್ ಹಾಕೋದು ಜನಕ್ಕೆ ಏನು ಜಾಹೀರಾತು ಅವಶ್ಯಕತೆ ಇಲ್ಲ. ನಿಮ್ಮ ಜಾಹೀರಾತು ಕೊಟ್ಟು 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 ಒಂದು 100 ಸಾರಿ ಸುಳ್ಳು ಹೇಳಿ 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 ಸತ್ಯನೇ ಸುಳ್ಳು ಮಾಡಕ್ ಕೊಟ್ಟಿದ್ದೀರಿ. ಇಂಥ ಒಂದು ನಾಚಿಕೆಗೇಡು ಸರ್ಕಾರ ನಿಮ್ಮದು. ಇವತ್ತು ದಿವಸ ನೀವು ಪೇಪರ್, ನಿನ್ನೆ ಪೇಪರ್ ನೋಡಿ ಗೊತ್ತಾಗ್ತದೆ, ಬಾಗಲಕೋಟೆ ಮತ್ತೆ ಏನು ಬಿಜಾಪುರ, ಬೀದರು ಈ ಭಾಗದಲ್ಲಿ ಜನ ಗುಳೆ ಹೋಗ್ತಾ ಇದ್ದಾರೆ. ಊಟಕ್ಕೆ ಕಷ್ಟ ಆಗಿ ಗುಳೆ ಹೋಗ್ತಾ ಇದ್ದಾರೆ. ಅಂದ್ರೆ ನೆರೆ ರಾಷ್ಟ್ರಗಳಾದ ಗೋವಾ, ಮಂಗಳೂರು ಮತ್ತೆ ಮಹಾರಾಷ್ಟ್ರಕ್ಕೆ ಗುಳೆ ಹೋಗ್ತಾ ಇದ್ದಾರೆ. ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ದಿವಸ ನೀವು ಏನು 1-9 ತಿಂಗಳು ಸರ್ಕಾರ ನಡೆಸ್ತಾ ಇದ್ರಿ, ಗ್ಯಾರಂಟಿ ಕೊಡ್ತಾ ಇದ್ರಿ, ಮನೆ ಬಾಗಿಲು ಬಾಗಿಲಿಗೆ ಸವಲತ್ತು ತಲುಪಿಸ್ತಾ ಇದ್ರಿ. ಇಂಥ ಒಂದು ಸವಲತ್ತು ತಲುಪಿಸುವಂತ ನಿಜವಾಗಿ ಪ್ರಾಮಾಣಿಕವಾಗಿದ್ರೆ ಗುಳೆ ಹೋಗುವಂತ ಸಂದರ್ಭ ಏನು? ನೀವು ನೋಡಿ ಹಳ್ಳಿಗಳಲ್ಲಿ ಆ ಭಾಗದಲ್ಲಿ ಏನೋ ಒಂದು ಬಾಗಲಕೋಟೆ, ಬೀದರ್, ಬಿಜಾಪುರ ಏನಿದಾವೆ, ಮನೆಗಳಲ್ಲಿ ಇವತ್ತು ದಿವಸ ಬೀಗ ಹಾಕಿದ್ದಾರೆ ಅಥವಾ ಇದ್ರೆ ಮುದುಕರು ಅಜ್ಜ ಅಜ್ಜಿ ಇದ್ದಾರೆ. ಇನ್ನೆಲ್ಲೂ ಕೂಡ ಪ್ರತಿನಿತ್ಯ ಸಾವಿರಾರು ಜನ ಗುಳೆ ಹೋಗ್ತಾ ಇದ್ದಾರೆ ಉದ್ಯೋಗಕ್ಕಾಗಿ, ಆಹಾರಕ್ಕಾಗಿ, ಊಟಕ್ಕಾಗಿ. ಕೊನೆ ಪಕ್ಷ ಸರ್ಕಾರ ಅವರಿಗೆ ಕೊನೆ ಪಕ್ಷ ಹಳ್ಳಿಗಳಲ್ಲಿ ಊಟ ಕೊಡ್ತಕ್ಕಂಥ ಯೋಗ್ಯತೆ ಕೂಡ ಕಳ್ಕೊಂಡಿದ್ದಾರೆ. ಅಂತ ಒಂದು ನಾಚಿಕೆಗೇಡು ಸರ್ಕಾರ ಇವತ್ತು ದಿವಸ ಚುನಾವಣೆ ದೃಷ್ಟಿಗೆ ಬಂದಿದ್ದಾರೆ. ಸನ್ಮಾನ್ಯ ಕಾಂಗ್ರೆಸ್ ನಮ್ಮ ಮುಖಂಡರಲ್ಲಿ ಹೇಳಿ ಬಯಸ್ತೇನೆ, ನೀವು ಜನಗಳನ್ನ ಒಂದು ಸಮುದಾಯನ ಓಲೈಸೋದನ್ನು ಬಿಡಿ, ಜನಗಳನ್ನ ಯಾವುದೋ ಒಂದು ಬಿಟ್ಟಿ ಭಾಗ್ಯಗಳಲ್ಲಿ ಓಲೈಸೋದನ್ನು ಬಿಡಿ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿ, ನಿಷ್ಠೆಯಿಂದ ಕೆಲಸ ಮಾಡಿ ಜನವನ್ನು ನಿಮ್ಮನ್ನು ಒಂದು ನಮ್ಮ ಏನು ಬೆಂಬಲಿಸ್ತಾರೆ. ಅದು ಬಿಟ್ಟು ನೀವು ನಿಮ್ಮ ಸದಸ್ಯರು, ಈಗಾಗಲೇ ನೀವು ಉದಾಹರಣೆ ನೋಡಿದ್ರಿ, ರಾಜ್ಯಸಭಾ ಸದಸ್ಯರು ಇತ್ತೀಚೆಗೆ ಗೆಲುವಾಗ್ತಾರೆ. ಅದು ವಿಧಾನಸೌಧದಲ್ಲಿ, ಕೇಂದ್ರ ಭಾಗದಲ್ಲಿ, ಶಕ್ತಿ ಕೇಂದ್ರದಲ್ಲಿ ನಾವು ಪ್ರಜಾಪ್ರಭುತ್ವ ದೇಗುಲ ಅಂತ ಏನ್ ಕರಿತೀವಿ, ಅಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಚುನಾವಣೆ ನಂತರ ಫಲಿತಾಂಶ ಬರ್ತದೆ. ಏಕಾಏಕಿ ಫಲಿತಾಂಶ ನೀವೆಲ್ಲ ಕೊಳ್ಳಿರ್ಬೇಕು. ನೆರೆ ರಾಷ್ಟ್ರದ ಏನು ಪಾಕಿಸ್ತಾನ ಪರ ಘೋಷಣೆ ಕೂಗ್ತಾರೆ. ಆ ಘೋಷಣೆ ಸಂದರ್ಭದಲ್ಲಿ ಏನೋ ಒಂದು ದಿವಸ ರಾಜ್ಯಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಮೀಡಿಯಾದವರು ಪ್ರಶ್ನೆ ಮಾಡ್ತಾರೆ, ಸನ್ಮಾನ್ಯ ನಮ್ಮ ಮಾಧ್ಯಮ ಮಿತ್ರರು, ಏನು ನಿಮ್ಮ ಪಕ್ಕದಲ್ಲೇ ಘೋಷಣೆ ಕೂಗ್ತಾರಂತ ಅದು ಕೇಳ್ತಾರೆ, ನೀವೆಲ್ಲ ಕೇಳಿಸ್ಕೊಂಡಿರ್ಬೇಕು. ದರ್ಪದ ಮಾಧ್ಯಮ ಮಿತ್ರರು ಏನೋ ಒಂದು ಸಂವಿಧಾನದ 4ನೇ ಅಂಗ ಅಂತ ಕರಿತೀವಿ, ಮಾಧ್ಯಮ ಮಿತ್ರರ ಮೇಲೆ ದರ್ಪ ದೌರ್ಜನ್ಯ ತೋರಿಸುವಂತಕ್ಕಂಥದ್ರಲ್ಲಿ ಅರ್ಥ ಅದೇ ಅವರು ಪಾಕಿಸ್ತಾನ ಪರ ವಕಾಲತ್ತಾಗ್ತಾ ಇದ್ದಾರೆ ಅಂತೇಳಿ. ಇಂಥ ಒಂದು ಜನನಾಯಕರು ಇವತ್ತು ದಿವಸ ನಮ್ಮಲ್ಲಿ ಇರ್ತಕ್ಕಂಥದ್ದು ದುರ್ದೈವ. ಇವತ್ತಿನ ದಿವಸ FSL report ಬರೋದ್ರಲ್ಲೇ ಕಾಯ್ತಾ ಇದ್ದಾರೆ. ಏನು ಖಾಸಗಿ ಅವರು FSL report ಬಂದು ಅದನ್ನ ಅರೆಸ್ಟ್ ಮಾಡಿದ್ರು ಕೂಡ ಕೆಲವೊಂದು ಮುಖಂಡರುಗಳು ನಾವು ಮಾಡಿದ ಸರಿಯಾಗಿದೆ ಅನ್ನೋದನ್ನು ಸಮರ್ಥನೆ ಮಾಡ್ಕೊಳ್ತಾರೆ. ಅಂದ್ರೆ ಅಲ್ಲೇ ಅರ್ಥ ಆಗ್ತದೆ ಇವರು ಭಾರತದ ಪರ ಇದ್ದಾರ ಅಥವಾ ಪಾಕಿಸ್ತಾನ ಪರ ಇದ್ದಾರ ಅಂತೇಳಿ. ಇಂಥ ಒಂದು ದುರಾದೃಷ್ಟ ಒಂದು ನಾಯಕರು ನಮ್ಮಲ್ಲಿ ಆಯ್ಕೆ ಆಗಿದ್ದಾರೆ. ಇವತ್ತು ದಿವಸ ಏನು ಶಕ್ತಿ ಕೇಂದ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಮುಂದೆ ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಘೋಷಣೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂತ ಒಂದು ಸರ್ಕಾರನ, ಅಂತ ಒಂದು ಪಕ್ಷನ ಇವತ್ತು ದಿವಸ ಜನ ತಕ್ಕ ಪಾಠ ಕಲಿಸ್ತಾರೆ. ಅದ್ರ ಮೂಲಕ ನಮ್ಮ ಕೋಲಾರ ಅಲ್ಲ, ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರ ಏನು ಅನ್ನೋದನ್ನ ಸಾಬೀತು ಮಾಡ್ತಾರೆ. ಮತ್ತೊಮ್ಮೆ ಏನು ಇವತ್ತು ದಿವಸ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕಂತ ನಮ್ಮೆಲ್ಲರ ಇಚ್ಛಾಶಕ್ತಿ ಆಗಿದೆ. ಇದು ಕೇವಲ ಪ್ರಧಾನಮಂತ್ರಿ ಮೋದಿ ಗೆಲುವಲ್ಲ, ಇದು ರಾಷ್ಟ್ರದ ಗೆಲುವು, ಭಾರತೀಯರ ಗೆಲುವು, ಇದು ಕರ್ನಾಟಕದ ಗೆಲುವು, ಕೋಲಾರದ ಗೆಲುವು ಆಗುತ್ತೆ ಬಂಧುಗಳೇ. ಹಾಗಾಗಿ ಮುಂದೆ ಬರ್ತಕ್ಕಂಥ ಏನು ಚುನಾವಣೆ, ಲೋಕಸಭಾ ಚುನಾವಣೆ ಇದೆ, ಅದು ಸಮ್ಮಿಶ್ರ ಅಂದ್ರೆ ಮೈತ್ರಿ ಒಂದು ಅಭ್ಯರ್ಥಿಯಾಗಿರ್ತಾರೆ, ಅದು ಯಾರನ್ನಾದ್ರೂ ಗುರುತು ಮಾಡಬಹುದು. ನಾನು ವೈಯಕ್ತಿಕವಾಗಿ JDS ಪಕ್ಷದ ಅಭ್ಯರ್ಥಿ ಆಗಿದ್ರಿಂದ ನಾನು ವೈಯಕ್ತಿಕ ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಬಯಸಿದ ನಾಯಕರಲ್ಲಿ, ಇದು ಕೋಲಾರ ವಿಧಾನಸಭಾ ಕ್ಷೇತ್ರ JDSಗೆ ಕೊಡಬೇಕು, JDSಗೆ ಗೆಲುವಾಗಬೇಕು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ನಾನು ನಿಮಗೆ ಅಭ್ಯರ್ಥಿ ಆಗಿರೋದ್ರಿಂದ ಇದು ಗೆದ್ರೆ ಕೋಲಾರ ಬರೀ ಕೋಲಾರ ಗೆಲುವಲ್ಲ, ಇಡೀ 8 ಕ್ಷೇತ್ರದ ಗೆಲುವಾಗ್ತದೆ. 8 ಕ್ಷೇತ್ರದಲ್ಲಿ JDS ಅಭ್ಯರ್ಥಿ ಇದ್ದಾರೆ, JDS ಏನು ಲೋಕಸಭಾ ಸದಸ್ಯರಿದ್ದಾರೆ, 8 ವಿಧಾನಸಭಾ ಸದಸ್ಯರಿದ್ದಾರೆ ಅಂತ ಅನ್ನೋದು ಭಾಸವಾಗ್ತದೆ. ಈ ಸಂದರ್ಭದಲ್ಲಿ ರಾಜ್ಯ ನಾಯಕರಲ್ಲಿ ಮತ್ತು ನಮ್ಮ ಯುವ ಮುಖಂಡರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ. ಇಡೀ ಗಡಿನಾಡು ಪ್ರದೇಶ ನಾವಿದ್ದೀವಿ, ನಮಗೆ ಸರ್ಕಾರ ಕೂಡ ತುಂಬಾ ನಿರ್ಲಕ್ಷ್ಯ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿ ಮತ್ತೆ ಕುಮಾರಣ್ಣವರು ಮನವಿ ಮಾಡ್ತೇನೆ, ಇರ್ತಕ್ಕಂಥ ಒಂದು ಕ್ಷೇತ್ರನ JDS ಬಿಟ್ಕೊಟ್ಟು ಅದನ್ನು ಗೆಲುವು ಮಾಡೋದ್ರ ಮೂಲಕ ಇಡೀ JDS ಸಂಘಟನೆ ಮಾಡೋಣ. ಈ ನೀವೇನಾದ್ರೂ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರೆ ಗೆಲುವು ಸಾಧಿಸ್ಕೊಂಡು ಗೆಲುವು ಮಾಡಿಕೊಂಡು ನಿಮ್ಮ ಮುಂದ್ಗಡೆ ತರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ನಾಯಕರ ಜೊತೆ ನಂದು ಇರ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನೀವೆಲ್ಲ ನೋಡಿರ್ಬೋದು, ಗ್ಯಾರಂಟಿ ಸ್ಕೀಮ್ಗಳ ಜೊತೆಗೆ ಇವತ್ತು ಸಹ ಜಾತಿ ವಿವಾದ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಹೇಳ್ತದೆ ನಮ್ಮದು ಜಾತ್ಯತೀತ ಪಕ್ಷ ಅಂತ. ಎಲ್ಲಿದೆ ಸ್ವಾಮಿ ಜಾತ್ಯತೀತ? ನೀವು ಎಲ್ಲಿದೆ? ನೀವು ಜಾತಿಗಳ ಮಧ್ಯೆ ಒಡಮುಂಟು ಮಾಡ್ತಾ ಇದ್ರಿ, ಜಾತಿಗಳ ಸಮೀಕ್ಷೆ ಮಾಡ್ತಾ ಇದ್ರಿ. ಅದು ಯಾಕಂದ್ರೆ ಇಂತಿಂತ ಸಂಖ್ಯೆ, ಈ ಜಾತಿ ಇಂಥದ್ದೇ ಸಂಖ್ಯೆ ಅಂತ ಹೇಳ್ತಿದ್ರಿ. ನೀವು ಎಲ್ಲಿಂದ ಆಧಾರ ಮಾಡಿದ್ರಿ, ಎಲ್ಲಿಂದ ಆಧಾರ ಮಾಡಿದ್ರಿ ನಿಮ್ಗೆ ಗೊತ್ತಾ? ನಾನಂತೂ ಕೇಳ್ತಿಲ್ಲ, ಯಾವ ವ್ಯಕ್ತಿ ಕೂಡ ನಿಮ್ದು ಯಾವ ಜಾತಿ ಅಂತ ಅಂದ್ಬಿಟ್ಟು ಬಂದು ಸಮೀಕ್ಷೆ ಮಾಡಿದ್ರು. ನಿಮ್ಮನ್ನ ಯಾರಾದ್ರೂ ಸಮೀಕ್ಷೆ ಮಾಡಿದಾರಾ? ಕೇಳಿದಾರ ನಿಮ್ದು ಯಾವ ಜಾತಿ ಅಂತ? ಕೇಳೇ ಇಲ್ಲ. ಕೇಳಿದ ಮೇಲೆ ಯಾವ ಆಧಾರದ ಮೇಲೆ ನೀವು ಇಷ್ಟು ಜಾತಿ ಸಂಖ್ಯೆ, ಇಂಥ ಜಾತಿ ಇಂಥ ಸಂಖ್ಯೆ ಇದೆ ಅಂತ ಹೇಳ್ತೀರಿ ನೀವು? ಯಾವ ಆಧಾರದ ಮೇಲೆ ಹೇಳ್ತೀರಿ? ಅಂದ್ರೆ ನಿಮ್ಮ ಒಂದು ಓಲೈಕೆ ಮಾಡ್ಕೊಳ್ಳಿಕ್ಕೆ, ಜಾತಿಗಳ ಓಲೈಕೆ ಮಾಡೋಕ್ಕೆ ಸುಳ್ಳು ಮಾಹಿತಿ ಕೊಡ್ತೀರಾ, ಸುಳ್ಳು ಸಮೀಕ್ಷೆಗಳು ಮಾಡ್ತೀರಾ? ಯಾವುದೋ ಸಮೀಕ್ಷೆ ಇಲ್ದಿದ್ರೆ ನಿಮ್ಮ ಜಾತಿಗಳ ಸಮೀಕ್ಷೆ ಮಾಡ್ತಾರೆ. ನೀವು ಮಾಡ್ಕೊಳ್ಳಿ, ನೀವು ಜಾತಿ ಸಮೀಕ್ಷೆ ಮಾಡ್ಕೊಳ್ಳಿ, ಸಮುದಾಯಗಳ ಓಲೈಕೆ ಮಾಡ್ಕೊಳ್ಳಿ, ನಾವೇನು ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇದು ಅಖಂಡ ಭಾರತ, ಅಖಂಡ ಭಾರತ ಒಕ್ಕೂಟ ರಾಷ್ಟ್ರ, ಎಲ್ಲ ಜಾತಿ ಸಮುದಾಯಗಳಿರ್ತಕ್ಕಂಥ ರಾಷ್ಟ್ರ. ಇಂಥ ರಾಷ್ಟ್ರದಲ್ಲಿ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳ್ಬೇಕು. ಸಮನ್ವಯತೆ, ಸಹಭಾಗಿತ್ವ ಕಾಪಾಡಿಕೊಳ್ಳೋ ನಿಟ್ಟಲ್ಲಿ ಪ್ರಾಮಾಣಿಕ ನಿಷ್ಠೆ ಇರ್ತಕ್ಕಂಥ ಏಕೈಕ ಪಕ್ಷ ಅದು ಏನು ಮೋದಿ ಸರ್ಕಾರದ ಪಕ್ಷ, ಬಿಜೆಪಿ ಪಕ್ಷ. ಜೊತೆಗೆ ನಾನು ನಮ್ಮ ಇಲ್ಲಿ ಕರ್ನಾಟಕದಲ್ಲಿದೆ ನಮ್ಮ ಸ್ಥಳೀಯವಾದಂತಹ ಪಕ್ಷ ಅದು JDS ಪಕ್ಷ. ಇಂಥ ಒಂದು ಇಬ್ಬರ ಮೈತ್ರಿಯಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲಿ ಮುಂದಿನ ದಿನ ಭಾರತ, ಅಖಂಡ ಭಾರತ, ಏನು ನಮ್ಮ ಹಿಂದೂ ರಾಷ್ಟ್ರ ಇದೆ, ಅಖಂಡ ಭಾರತ ಇದೆ, ನಮ್ಮರ ಒಂದು ಸಹಭಾಗಿತ್ವದಲ್ಲಿ ಎಲ್ಲ ಜಾತಿ ಸಮುದಾಯಗಳನ್ನು ಒಗ್ಗೂಡಿ ಒಂದು ಅಭ್ಯರ್ಥಿನ ಆಯ್ಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗಬೇಕು. ಇದು ಕೇವಲ ಒಂದು ಕೋಲಾರ ಚುನಾವಣೆ ಅಲ್ಲ, ಕೋಲಾರದ ಒಂದು ಭವಿಷ್ಯ ಅಲ್ಲ, ಇದು ನಾಡಿನ ಭವಿಷ್ಯ, ರಾಷ್ಟ್ರದ ಭವಿಷ್ಯ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ಮುಂದೆ ಯಾವ ಅಭ್ಯರ್ಥಿ ಘೋಷಣೆ ಮಾಡ್ತಾರೆ ಅಭ್ಯರ್ಥಿ ಮೇಲೆ ಇರಲಿ, ಅದ್ರ ಮೂಲಕ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಎಲ್ಲರೂ ಕೂಡ ಕೇವಲ ವೇದಿಕೆ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಅಲ್ಲ, ಇಲ್ಲಿ ಬಂದಿರೋ ಎಲ್ಲ ಮುಖಂಡರು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಒಟ್ಟಿಗೆ ಕೆಲಸ ಮಾಡೋಣ ಸಂದರ್ಭದಲ್ಲಿ ಹೇಳ್ತಾ.